ರಾಜ್ಯದಲ್ಲಿ ಬಾಣಂತಿಯರ ಸರಣಿ ಸಾವು ಖಂಡಿಸಿ ಬಿಜೆಪಿ ಮಹಿಳಾ ಮೋರ್ಚಾ ವತಿಯಿಂದ ಬುಧವಾರ ನಗರದ ಜಿಲ್ಲಾ ಪಂಚಾಯಿತಿ ಆವರಣದ ಮುಂದೆ ಧರಣಿ ನಡೆಸಿದರು. ಆರೋಗ್ಯ ಸಚಿವರಾದ ದಿನೇಶ್ ಗುಂಡೂರಾವ್ ರಾಜೀನಾಮೆ ನೀಡಬೇಕೆಂದು ಒತ್ತಾಯಿಸಿದರು. ಸಿದ್ದರಾಮಯ್ಯ ಅವರ ಸರ್ಕಾರ ಬಾಣಂತಿಯರ ಸರಣಿ ಸಾವಿನ ಬದುಕಿದ್ದರೂ ಸತ್ತಂತಿರುವ ಮಹಿಳಾ ವಿರೋಧಿ ಸರ್ಕಾರ ಎಂದು ಘೋಷಣೆ ಕೂಗಿದರು.
ತೊಲಗಲಿ. ಕಾಂಗ್ರೆಸ್ ಸರಣಿ ಸಾವಿನ ನಂತರ ಬದುಕಿನ ಸತ್ತಿರುವಂತ ಮಹಿಳಾ ವಿರೋಧಿ ಲಕ್ಷ್ಮೀ ಹೆಬ್ಬಾಳ್ಕರ್ಗೆ, ಆರೋಗ್ಯ ಸಚಿವ ಗುಂಡು ದಿನೇಶ್ ಗುಂಡೂರಾವ್ಗೆ ತೊಲಗಲಿ, ತೊಲಗಲಿ. ಏಳ್ನೂರ ಅರವತ್ತು ಬಾಣಂತಿಯರು ಕೊಂದಂತ ಕಾಂಗ್ರೆಸ್ ಸರ್ಕಾರಕ್ಕೆ, ನೀತಿಗೆಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ.
ಉದ್ದೇಶಿಸಿ ರಾಜ್ಯ ಆ, ಮಹಿಳಾ ಮೋರ್ಚಾ ಉಪಾ ಉಪಾಧ್ಯಕ್ಷರಾದ ಆ, ಪ್ರಫುಲ್ಲ ಮಲ್ಲಾಡಿ ಅವರು ಮಾತಾಡಬೇಕು ಅಂತೇಳಿ ಕೇಳ್ಕೊತೀನಿ.
ಧಿಕ್ಕಾರ, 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 ಧಿಕ್ಕಾರ. ಇವತ್ತು ರಾಜ್ಯದಲ್ಲಿ ಬಾಣಂತಿಯರ ಹಾಗೂ ನವಜಾತ ಶಿಶುಗಳ ಸರಣಿ ಸಾವಾಗ್ತಾ ಇದೆ. ಇದಕ್ಕೆ ನೇರ ಕಾರಣ ರಾಜ್ಯದ ಕಾಂಗ್ರೆಸ್ ಸರ್ಕಾರ. ಇದನ್ನ ವಿರೋಧಿಸಿ ಮೈಸೂರು ಜಿಲ್ಲೆಯ ಬಿಜೆಪಿ ಮಹಿಳಾ ಮೋರ್ಚಾ ತಂಡ ಇವತ್ತು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ರಾಜ್ಯದಲ್ಲಿ ಸರಣಿ ಸಾವು, ಮಹಿಳೆಯರ ಬಾಣಂತಿಯರ ಸರಣಿ ಸಾವು ಹೆಚ್ಚಾಗ್ತಾ ಇದೆ, ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಕಳೆದ ನಾಲ್ಕು ತಿಂಗಳಲ್ಲಿ ಮುನ್ನೂರು ಪ್ರಕರಣಗಳು ಬೆಳಕಿಗೆ ಬಂದಿವೆ. ಏನು ಮಾಡ್ತಾ ಇದೆ ರಾಜ್ಯ ಸರ್ಕಾರ? ಯಾವುದೋ ಒಂದು ಕಳಪೆ ಕಂಪನಿಯಿಂದ, ಪಶ್ಚಿಮ ಬಂಗಾಳದ ಕಳಪೆ ಕಳಪೆ ಕಂಪನಿಯಿಂದ ತಗೊಂಡ್ಬಂದಂತಹ ಔಷಧಿಗಳನ್ನ, ಐವಿಗಳನ್ನ ಬಾಣಂತಿಯರಿಗೆ ಕೊಡುವ ಮೂಲಕ ಬಾಣಂತಿಯರು ಸಾವನ್ನಪ್ಪುತ್ತಾ ಇದ್ದಾರೆ. ಆರೋಗ್ಯ ಸಚಿವರೇ, ಏನ್ ಮಾಡ್ತಾ ಇದ್ದೀರಾ ನೀವು? ಮಹಿಳೆಯರಿಗೆ ಎಲ್ಲಿ ಸುರಕ್ಷತೆ? ಆರೋಗ್ಯ ಕ್ಷೇತ್ರದಲ್ಲಿ ಮಹಿಳೆಯರಿಗೆ ಸುರಕ್ಷತೆ ಇಲ್ಲ. ಬಡವರು, ಹೆಣ್ಣು ಮಕ್ಕಳು, ಕೂಲಿ ಕಾರ್ಮಿಕರು ಸರ್ಕಾರಿ ಆಸ್ಪತ್ರೆಯನ್ನ ದೇವಸ್ಥಾನ ಅಂತ ಭಾವಿಸಿ ಅಲ್ಲಿಗೆ ಹೋಗ್ತಾರೆ. ಆದ್ರೆ ಇವತ್ತು ನೀವು ಯಾವ ಪರಿಸ್ಥಿತಿಯನ್ನ ತಂದೊಡ್ಡಿದ್ದೀರಾ ಅಂದ್ರೆ, ಸರ್ಕಾರಿ ಆಸ್ಪತ್ರೆಗೆ ಹೋದ್ರೆ ನಾವು ಬದುಕ್ ಬರ್ತೀವ ಅಂತ ಪ್ರಶ್ನೆ ಆಗಿದೆ.